ಮಗುವಿನ ಶವ ತರಲು ಸೆರಗೊಡ್ಡಿ ಭಿಕ್ಷೆ ಬೇಡಿದ ಮಹಾತಾಯಿ. ಅಪಘಾತದಲ್ಲಿ ಗಾಯಗೊಂಡು ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ ಮಗುವಿನ ಶವ ತರಲು ಹಣವಿಲ್ಲದೆ ಕುಟುಂಬಸ್ಥರು ಪರದಾಡಿದ್ದಾರೆ. ಸತ್ತ ಮಗುವಿನ ಶವವನ್ನ ಖಾಸಗಿ ಆಸ್ಪತ್ರೆಯಿಂದ ತರಲು ಮಗುವಿನ ದೊಡ್ಡಮ್ಮ ಸೆರಗೊಡ್ಡಿ ಭಿಕ್ಷೆ ಬೇಡಿರುವ ಮನ ಕಲುಕುವ ವಿದ್ರಾವಕ ಘಟನೆ ನಂಜನಗೂಡು ತಾಲೂಕಿನ ಹೆಡತಲೆ ಗ್ರಾಮದಲ್ಲಿ ನಡೆದಿದೆ. ಹೆಡತಲೆ ಗ್ರಾಮದ ಮಹೇಶ್ ಮತ್ತು ರಾಣಿ ಎಂಬ ದಂಪತಿಗಳ 5 ವರ್ಷದ ಮಗು ಆದ್ಯ ಮೃತ ದುರ್ದೈವಿ. ಮಂಗಳವಾರ ಸಂಜೆ ನಂಜನಗೂಡು ತಾಲೂಕಿನ ಬದನವಾಳು ಗ್ರಾಮದ ಚಾಮರಾಜನಗರ ಮತ್ತು ನಂಜನಗೂಡು ರಾಷ್ಟ್ರೀಯ ಹೆದ್ದಾರಿಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಮೆ ಮುಂಭಾಗದಲ್ಲಿ ಎರಡು ಬೈಕ್ಗಳ ನಡುವೆ ಭೀಕರ ಅಪಘಾತ ಸಂಭವಿಸಿತ್ತು. ಅಪಘಾತದಲ್ಲಿ ಹೆಮ್ಮರಗಾಲ ಗ್ರಾಮದ ಮೂವರಿಗೆ ಮತ್ತು ಹೆಡತಲೆ ಗ್ರಾಮದ ಮಹೇಶ್, ರಾಣಿ ಎಂಬ ದಂಪತಿಗಳು ಸೇರಿ ಮಗುವಿಗೂ ಗಂಭೀರ ಗಾಯಗಳಾಗಿ ಮೈಸೂರಿನ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಚಿಕಿತ್ಸೆ ಫಲಕಾರಿಯಾಗದೆ 5 ವರ್ಷದ ಆದ್ಯ ಎಂಬ ಮಗು ಸಾವನ್ನಪ್ಪಿದೆ ಎನ್ನಲಾಗಿದೆ. ಮಗುವಿನ ತಂದೆ ತಾಯಿಗಳು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಇಂತಹ ನಡುವೆ ಮೃತಪಟ್ಟಿರುವ ಮಗುವಿನ ಶವವನ್ನ ತರಲು ಮೈಸೂರಿನ ಖಾಸಗಿ ಆಸ್ಪತ್ರೆ ಚಿಕಿತ್ಸೆ ವೆಚ್ಚ ಸರಿಸುಮಾರು 1.5 ಲಕ್ಷ ಹಣವನ್ನು ಕಟ್ಟಿ ನಂತರ ಶವವನ್ನ ತೆಗೆದುಕೊಂಡು ಹೋಗುವಂತೆ ಕುಟುಂಬಸ್ಥರಿಗೆ ತಾಕೀತು ಮಾಡಿದ್ದಾರೆ. ಅಷ್ಟೊಂದು ಹಣವನ್ನು ಬಡ ಕುಟುಂಬ ಕಟ್ಟಲಾಗದೆ ತಮ್ಮ ಗ್ರಾಮಕ್ಕೆ ಬಂದು ಗ್ರಾಮದ ಪ್ರತಿಯೊಂದು ಮನೆಗೆ ಮಗುವಿನ ದೊಡ್ಡಮ್ಮ ಮಂಗಳಮ್ಮ ಮನೆ ಮುಂದೆ ಹೋಗಿ ಸೆರಗೊಡ್ಡಿ ಭಿಕ್ಷೆ ಬೇಡಿಕೊಂಡು ಸುಮಾರು 80,000 ರೂಪಾಯಿ ಹಣವನ್ನು ಸಂಗ್ರಹಿಸಿದ್ದಾಳೆ. ಭಿಕ್ಷೆ ಬೇಡುತ್ತಿರುವ ದೃಶ್ಯ ಕಂಡು ಗ್ರಾಮಸ್ಥರು ಕಣ್ಣೀರಿಟ್ಟಿದ್ದಾರೆ. ನೊಂದ ಕುಟುಂಬಕ್ಕೆ ಪ್ರತಿ ಮನೆಯ ಕುಟುಂಬಸ್ಥರು ಹಣವನ್ನು ನೀಡಿ ಮಾನವೀಯತೆ ಮೆರೆದಿದ್ದಾರೆ. ಮಾನವೀಯತೆ ಇಲ್ಲದ ಖಾಸಗಿ ಆಸ್ಪತ್ರೆ ಸಾವಿನಲ್ಲೂ ಸುಲಿಗೆ ಮಾಡುತ್ತಿರುವ ಈ ನಡೆಗೆ ವ್ಯಾಪಕ ಆಕ್ರೋಶ ವ್ಯಕ್ತವಾಗಿದೆ.
ಕಾಸಿಲ್ಲ, ಎಲ್ಲ ತಗೊಂಡು ಸೆರ್ಗೊಡ್ಡಿ ಭಿಕ್ಷೆ ಬೇಡಿಕೊಂಡು ಒಂದು 20-35 ಸಾವಿರ ತಂದಿದ್ದೀವಿ. ಇಲ್ಲಿ ದುಡ್ಡು ಜಾಸ್ತಿ ಕೇಳ್ತಾವ್ರ, ನಮ್ಗೆ ಅಷ್ಟು ಕೊಡೋ ಶಕ್ತಿ ಇಲ್ಲ. ಕಡೆ ಇರುತ್ತೆ.
ಏನಾಗಿತ್ತು?
ಪಾಪುಗ ಆಕ್ಸಿಡೆಂಟ್ ಆಗಿತ್ತು.
ಯಾವತ್ತು?
ಮೊನ್ನೆ ಸಾಯಂಕಾಲ 6 ಗಂಟೆ 6:30 ಅಷ್ಟೊತ್ತಲ್ಲಿ ಬೈಕ್ ಆಕ್ಸಿಡೆಂಟ್ ಆಗಿರೋದು. ಬದನವಾಳಲ್ಲಿ ಬದನವಾಳಲ್ಲಿ ಆಗಿರೋದು. ಅವ್ರು ಆ ಬದನವಾಳಲ್ಲ ಗಾಡಿ ಡಿಕ್ಕಿ ಹೊಡ್ಕೊಂಡು ಮಗು ತಾಯಿ ಓದಕ್ಕೆ ಅವ್ರ ಅಪ್ಪ ಓದಕ್ಕೆ ಎಲ್ಲ ಬಿದ್ಕೊಂಡ್ರು. ನಾವು ಅದೇ ಬರೋ ಗಂಟೆಲಿ ಸೇರ್ಸಿರು, ಯಾರೋ ಒಬ್ರು ಕರ್ಕೊಬೋದು ಸೇರ್ಸವ್ರ. ನಮಗೂ ನಾವು ಊರಲ್ಲಿ ನಮ್ಮ ಹತ್ರ ದುಡ್ಡು ಕಾಸು ಮನೆಗೆ
ಕರ್ಕೊಂಡ್ಬಂದು ಸೇರ್ಸಿದ್ಮೇಲೆ ಏನಾಯ್ತು?
ಕರ್ಕೊಂಡು ಸೇನ.
ಸರ್, ಊರಲ್ಲಿ ಅವರು ತುಂಬಾ ಕಡು ಬಡತನದಲ್ಲಿ ಕಡು ಬಡತನ. ಅವ್ರಿಗೆ ಇರೋಕೆ ಮನೆ ಇಲ್ಲ, ಅವ್ರಿಗೆ ಗೇದ್ರುಂಟು ಗೇದರಿಲ್ಲ. ತುಂಬಾ ಕಡು ಬಡತನದಲ್ಲಿ ಕಡು ಬಡತನ. ಒಂದು ದಿನಗೆ ಒಂದು ವಾರ ಗೇದ್ರೆ ತುಂಬಾ ಮನೆಯವರೆಲ್ಲ ಗೇದ್ರುವೆ ಇರೋ ಮನೇಲೇ ಇರೋಕಿಲ್ಲ. ಒಂದು ಸಡ್ಡ ಹಾಕೊಂಡು ಮನೇಲಿ ಪಾಪ ಮಕ್ಕ ಮರಿಗಳನ್ನ ಸಾಕಿ ತುಂಬಾ ಕಷ್ಟಪಟ್ಟು ಮಕ್ಕಳು ಸಾಕ್ತಾ ಇದ್ದಾರೆ. ಅಂಥದ್ರಲ್ಲಿ ಅವ್ರಿಗೆ ಟೀ ಕುಡಿಯೋಕ್ಕೂ ಸಹ ಕಾಸಿಲ್ಲ. ಅಂಥ ಪರಿಸ್ಥಿತಿಯಲ್ಲಿ ಇವ್ರು 1,20,000 ಕೇಳಿದ್ರೆ ಗೋಳೋ ಅಂತ ಹೇಳ್ತಾ ಇದ್ರು.